ಕಾಂತಾರ ಬಾಕ್ಸ್ ಆಫೀಸ್ನಲ್ಲೇ ಸುನಾಮಿ ಎಬ್ಬಿಸಿದ ಗುಳಿಗ. ರಿಲೀಸ್ ಆಗಿ ಐದು ದಿನದಲ್ಲಿ ಮುನ್ನೂರ ಎಂಬತ್ತು ಕೋಟಿ ಕ್ಲಬ್ ಸೇರಿದ ಚಿತ್ರ. ಸ್ಯಾಂಡಲ್ವುಡ್ನ ಈ ಸಿನಿಮಾದಿಂದ ಥಿಯೇಟರ್ಗಳಿಗೆ ಹೊಸ ಕಳೆ ಬಂದಿದೆ. ಇದು ಚಂದನವನಕ್ಕೆ ಬೂಸ್ಟ್ ಕೊಟ್ಟ ಈಶ್ವರನ ಹೂದೋಟ. ಆದ್ರೆ ಚಿತ್ರ ನೋಡುವಾಗ ಮೈಮೇಲೆ ದೈವ ಆವಾಹನೆ ರೀತಿ ಮಾಡಿರೋದು ತುಳುನಾಡಿಗರನ್ನ ಕೆರಳುವಂತೆ ಮಾಡಿದೆ. ರಿಷಬ್ ಶೆಟ್ಟಿ ನಿರ್ದೇಶನದ ಕಾಂತಾರ ಚಿತ್ರದ ವಿರುದ್ಧ ದೈವಾರಾಧಕರು ಕೆಂಡಾಮಂಡಲರಾಗಿದ್ದಾರೆ. ಕಾಂತಾರ ಸಿನಿಮಾದಲ್ಲಿ ದೈವಾರಾಧನೆ ಬಳಕೆಯ ವಿರುದ್ಧ ದೈವಾರಾಧಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ದೈವ ಕ್ಷೇತ್ರದಲ್ಲೇ ಸಿನಿಮಾದ ವಿರುದ್ಧ ದೈವಾರಾಧಕರು ದೂರು ನೀಡಿದ್ದಾರೆ. ಕಾಂತಾರ ಸಿನಿಮಾದಲ್ಲಿ ಪಂಜುರ್ಲಿ, ಗುಳಿಗ, ಪಿಲಿದೈವದ ಆವೇಶ ಹಾಗೂ ದೈವ ನರ್ತನದ ವಿರುದ್ಧ ದೈವ ನರ್ತಕರು ಹಾಗೂ ದೈವಾರಾಧಕರು ಅಪಸ್ವರ ಎತ್ತಿದ್ದಾರೆ. ಇದಲ್ಲದೆ ಸಿನಿಮಾ ಬಿಡುಗಡೆ ಬೆನ್ನಲ್ಲೇ ಅನೇಕ ಪ್ರೇಕ್ಷಕರು ದೈವಾರಾಧನೆಯ ಅನುಕರಣೆ ಮಾಡ್ತಿರೋದು ಹಾಗೂ ಮೈಮೇಲೆ ದೆವ್ವ ಬಂದಂತೆ ವಿಕೃತಿ ಮೆರಿತಿರೋದು ದೈವಾರಾಧಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಕಾಂತಾರ ಚಿತ್ರದ ಹಾಗೂ ದೈವಾರಾಧನೆಯ ಅಪಹಾಸ್ಯದ ವಿರುದ್ಧ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಈ ಕುರಿತು ಸೋಷಿಯಲ್ ಮೀಡಿಯಾದಲ್ಲೂ ಭಾರಿ ಪರ ವಿರೋಧಗಳು ಚರ್ಚೆಯಾಗ್ತಿವೆ.